ನಮಸ್ಕಾರ, welcome back to Bhuvi Nenapu YouTube channel. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋಗಳು ನೇರವಾಗಿ ನಿಮಗೆ ಬರುತ್ತೆ. ನಾನು ಇವತ್ತು ಹೇಳ್ತಾ ಇರೋ ಮನೆಮದ್ದು, ಈ ಚಳಿಗಾಲದಲ್ಲಿ ತುಂಬಾ ಚಳಿ ಇರೋದ್ರಿಂದ ಮುಖ ತುಂಬಾ ಡ್ರೈ ಆಗಿರುತ್ತೆ, ಹಾಗೆ ಕೈಕಾಲು ಕೂಡ ತುಂಬಾ ಡ್ರೈ ಆಗಿರುತ್ತೆ. ಈ ಡ್ರೈನೆಸ್ನ ಹೋಗಿಸೋದಕ್ಕೆ ನಮಗೆ ಎರಡೇ ಎರಡು ಸಾಮಗ್ರಿಗಳು ಸಾಕು. ಒಂದು ಕೊಬ್ಬರಿ ಎಣ್ಣೆ, ಇನ್ನೊಂದು ಹೆಸರು ಕಾಳು. ಈ ಕೊಬ್ಬರಿ ಎಣ್ಣೆಯಲ್ಲಿ ವಿಟಮಿನ್ ಎ ಅತಿ ಹೆಚ್ಚಾಗಿರೋದ್ರಿಂದ ನಮ್ಮ ಸ್ಕಿನ್ನನ್ನು ತುಂಬ ಮೃದುವಾಗಿಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಕೊಬ್ಬರಿ ಎಣ್ಣೆ. ಹಾಗೆ ಮುಖದ ಹೊಳಪನ್ನು ಹೆಚ್ಚಿಸಲಿಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಮುಖದ ಮೇಲೆ ಕಪ್ಪು ಕಲೆ ಆಗಿರ್ಬೋದು, ಮೊಡವೆ ಆಗಿರ್ಬೋದು, ಎಲ್ಲನೂ ಹೋಗಿಸೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇನ್ನೊಂದು ಹೆಸರು ಕಾಳು. ಈ ಹೆಸರು ಕಾಳು ಕೂಡ ಅಷ್ಟೇ, ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಅತಿ ಹೆಚ್ಚಾಗಿದೆ. ಹಾಗೆ ಕಾರ್ಬೋಹೈಡ್ರೇಟ್, ರಂಜಕದಂಥ ಗುಣಗಳು ಕೂಡ ತುಂಬಾ ಇದೆ. ಇದರಿಂದ ನಮ್ಮ ಮುಖದಲ್ಲಾಗಿರ್ತಕ್ಕಂಥ ಮೊಡವೆಗಳಾಗಿರ್ಬೋದು, ಮೊಡವೆ ಕಲೆಗಳಾಗಿರ್ಬೋದು, ಹಾಗೆ ಪಿಗ್ಮೆಂಟೇಷನ್ ಆಗಿರ್ಬೋದು, ಬಿಸಿಲಿನಿಂದ ಆಗಿರ್ತಕ್ಕಂಥ ಸನ್ ಟ್ಯಾನ್ ಕೂಡ ಆಗಿರ್ಬೋದು, ಅದನ್ನು ಎಲ್ಲನೂ ಹೋಗ್ಲಾಡಿಸೋದಕ್ಕೆ ಈ ಹೆಸರು ಕಾಳಿನ ಪೌಡರು ನಮಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಮುಖನ ತುಂಬ ಹೊಳೆಯೋ ಥರ ಕೂಡ ಈ ಪೌಡರ್ ಮಾಡುತ್ತೆ. ಹಾಗಿದ್ದರೆ ಈ ಪೌಡರ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸಿ ಬೌಲ್ ತೊಗೋಬೇಕು. ಮಿಕ್ಸಿ ಬೌಲ್ಗೆ ಈ ಹೆಸರು ಕಾಳನ್ನು ಹಾಕಬೇಕು. ಅಂದರೆ ಹಸಿ ಹೆಸರು ಕಾಳು ಇರಬೇಕು, ಹುರಿದಿರೋದನ್ನು ತಗೋಬೇಡಿ. ಹಸಿ ಹೆಸರು ಕಾಳನ್ನೇ ಪೌಡರ್ ಮಾಡ್ಕೋಬೇಕು. ಈ ಪೌಡರ್ನ ತುಂಬ ನೈಸಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ತುಂಬ ನೈಸಾಗಿ ಪೌಡರ್ ಮಾಡ್ಕೋಬೇಕು. ಈ ಥರ ಪೌಡರ್ ಆಗಿಲ್ಲ ಅಂದರೂ ಕೂಡ ಒಂದು ಸ್ಟೇನರ್ ಸಹಾಯದಿಂದ ಅದನ್ನು ಸೋಸ್ಕೊಳ್ಳಿ. ತುಂಬ ನೈಸಾಗಿ ನಿಮಗೆ ಆಗ ಪೌಡರ್ ಸಿಗುತ್ತೆ ನಿಮಗೆ.
ಈಗ ಈ ಪೌಡರನ್ನು ಒಂದು ಬಟ್ಲಲ್ಲಿ ಹಾಕ್ತಾಯಿದ್ದೀನಿ ನಾನು. ನೀವು ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೋಬೋದು. ಅದು ಒಂದು ತಿಂಗಳವರೆಗಾದ್ರೂ ನೀವು ಎಷ್ಟು ದಿನ ಬೇಕಾದರೂ ಇಟ್ಟರೂ ಕೂಡ ಆ ಪೌಡರ್ ಕೆಡಲ್ಲ, ಹಾಗೇ ಇರುತ್ತೆ. ಈಗ ಕೊಬ್ಬರಿ ಎಣ್ಣೆನ ಎರಡು ಹನಿ ಕೊಬ್ಬರಿ ಎಣ್ಣೆನ ತಗೊಂಡು ಮುಖಕ್ಕೆ ತುಂಬ ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು 5 ನಿಮಿಷನಾದರೂ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಆದಮೇಲೆ ಈ ಪೌಡರ್ ಮಾಡಿದ್ದೀವಲ್ಲ ಹೆಸ್ರು ಕಾಳಿನ ಪೌಡರು, ಆ ಪೌಡರಿಂದನೇ ಮಸಾಜ್, ಅದರಿಂದನೂ ಕೂಡ ಒಂದು 5 ನಿಮಿಷ ಮಸಾಜ್ ಮಾಡಿ ಉಗುರು ಬೆಚ್ಚಗಿನ ನೀರಿಂದ ತೊಳಿಬೇಕು. ಸೋಪ್ ಆಗಲಿ ಫೇಸ್ ವಾಶ್ಗಳಾಗಲಿ ಯಾವುದನ್ನು ಯೂಸ್ ಮಾಡಬೇಡಿ. ಇದರಿಂದನೇ, ಈ ಹಿಟ್ಟಿನಿಂದನೇ ನಿಮ್ಮ ಮುಖನ ತೊಳೀರಿ. ತುಂಬ ಚೆನ್ನಾಗಾಗುತ್ತೆ ನಿಮ್ಮ ಮುಖ, ತುಂಬ ಸಾಫ್ಟಾಗಿ ಕೂಡ ಆಗುತ್ತೆ. ಒಂದೇ ಒಂದು ಸರಿ ಟ್ರೈ ಮಾಡಿ, ನಿಮ್ಮ ಮುಖ ಎಷ್ಟು ಸಾಫ್ಟ್ ಆಗುತ್ತೆ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೋ ತನಕ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.